ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಒಂದು ಮೆದುಳಿಗೆ, ಬ್ರೈನಿಗೆ ಈ ಮುದ್ರೆ ತುಂಬಾನೇ ಪ್ರಯೋಜನಕಾರಿ. ಮೆದುಳಿನ ಆರೋಗ್ಯವನ್ನ ಕಾಪಾಡುವಂತಹ ಒಂದು ಮುದ್ರೆ ಅಂತಾನೆ ಹೇಳ್ಬೋದು. ಜೊತೆಗೆ ನಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಅನ್ನ ಒಂದು ಇಂಪ್ರೂವ್ ಮಾಡುತ್ತೆ. ಈಗ ಯಾರು ವಿದ್ಯಾಭ್ಯಾಸ ಮಾಡ್ತಿರ್ತಾರೆ, ಓದ್ತಿರುವಂತಹ ಮಕ್ಕಳಿರ್ಬೋದು, ಸೊ ಅವರಿಗೆಲ್ಲ ಮೆಮೊರಿ ಪವರ್ ಜಾಸ್ತಿ ಬೇಕಾಗತ್ತೆ, ಓದಿದ್ದೆಲ್ಲ ನೆನ್ಪಿಟ್ಕೊಳ್ಬೇಕಾಗತ್ತೆ. ಇಂಥವ್ರು ಅಭ್ಯಾಸ ಮಾಡಲೇಬೇಕಾದಂತಹ ಒಂದು ಮುದ್ರೆ ಯಾವ್ದಂದ್ರೆ ಹಾಕಿನಿ ಮುದ್ರೆ. ನೋಡಿ, ಹೀಗೆ ಜಸ್ಟ್ ನಿಮ್ಮ ಎರಡೂ ಕೈಗಳ ಎಲ್ಲಾ ಬೆರಳುಗಳನ್ನ ಹೀಗೆ ಜಾಯಿನ್ ಮಾಡೋದು, ಈ ರೀತಿ ಇಟ್ಕೊಂಡು ಆರಾಮಾಗಿ ಕೂತ್ಕೊಳ್ಳೋದು. ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಅವಾಗೆಲ್ಲ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಹೇಳ್ತೀನಿ, ಮೆಮೊರಿ ಪವರ್ ಇಂಪ್ರೂವ್ ಆಗೋದಕ್ಕೆ ನೀವು ಚಿನ್ ಮುದ್ರೆಯನ್ನ ಕೂಡ ಮಾಡಬೇಕು, ಯಾವಾಗಲೂ ಪ್ರಾಕ್ಟೀಸ್ ಮಾಡಬೇಕು. ಕ್ಲಾಸಲ್ಲಿ ಏನಾದರೂ ಪಾಠ ಮಾಡ್ತಾ ಇದ್ರೆ, ಅಥವಾ ನೀವೇನಾದ್ರೂ ಓದ್ತಾ ಇದ್ರೆ, ಅಥವಾ ನೀವೇನಾದ್ರೂ ಬರೀತಾ ಇದ್ರೆ ಒಂದು ಕೈಯಲ್ಲಾದ್ರೂ ನೀವು ಈ ಚಿನ್ ಮುದ್ರೆಯನ್ನ ಇಟ್ಕೊಳ್ಬೇಕು ಅಂತ. ಅದ್ರ ಜೊತೆಗೆ ನೀವು ಹಾಕಿನಿ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಸೊ ನಿಮ್ಮ ಒಂದು ಮೆಮೊರಿ ಪವರ್ ಜಾಸ್ತಿ ಆಗತ್ತೆ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ನಿಮ್ಗೆ ಆಸಕ್ತಿ ಜಾಸ್ತಿ ಆಗತ್ತೆ. ತುಂಬಾ ಜನಕ್ಕೆ ವಿದ್ಯಾಭ್ಯಾಸ ಅಂತಾನೆ ಅಲ್ಲ, ಯಾವುದೇ ಒಂದು ವಿಷಯವನ್ನ ನಾವು ತುಂಬಾ ಮರ್ತೋಗ್ಬಿಡ್ತೀವಿ, ನೆನಪೇ ಉಳಿಯೋದಿಲ್ಲ ಅನ್ನೋರು ಕೂಡ ಈ ಎರಡು ಮುದ್ರೆಗಳನ್ನ ನಾವು ಪ್ರಾಕ್ಟೀಸ್ ಮಾಡಬಹುದು. ಹಾಕಿನಿ ಮುದ್ರೆ ನಮ್ಮ ಒಂದು ಮೆದುಳಿನ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಕಾರಿಯಾದಂತಹ ಮುದ್ರೆ ಅಂತಾನೆ ಹೇಳ್ಬೋದು. ಎಲ್ಲರೂ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬಹುದು, ಯಾವುದೇ ಸಮಯದಲ್ಲಾದ್ರೂ ಮಾಡಬಹುದು. ನೀವು ಓದೋದಕ್ಕೆ ಓದೋದಕ್ಕೆ ಕೂತ್ಕೊಳ್ಳೋದಕ್ಕಿಂತ ಮುಂಚೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಚಿನ್ ಮುದ್ರೆ ಮತ್ತೆ ಹಾಕಿನಿ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಒಂದು ಮೆಮೊರಿ ಪವರ್ ಜಾಸ್ತಿ ಆಗತ್ತೆ, ನಿಮ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗತ್ತೆ ಅಂತ ಸ್ನೇಹಿತರೆ. ಆದ್ರೆ ಓದ್ದೇನೆ ನಾವು ನೆನ್ಪಿರ್ಬೇಕು ಅಂತಂದ್ರೆ ಆಗೋದಿಲ್ಲ ಅಲ್ಲ, ಅದಕ್ಕೆ ಶ್ರಮವನ್ನ ಪಡ್ಬೇಕು. ತುಂಬಾ ಜನ ಕಮೆಂಟ್ ಮಾಡೋದು ಉಂಟು, ಇದನ್ ಮಾಡ್ಬಿಟ್ರೆ ಸಾಕಾ, ಓದೋದೇ ಬೇಡ್ವಾ ಅಂತ. ಹಾಗಲ್ಲ, ಅದು ಆ ಓದೋದ್ರ ಜೊತೆಗೆ ನಮ್ಗೆ ಕಾನ್ಸಂಟ್ರೇಷನ್ ಪವರ್ ಕಾನ್ಸಂಟ್ರೇಷನ್ ಅನ್ನೋದು ಬೇಕು. ಯಾವುದೇ ಒಂದು ಕೆಲಸವನ್ನ ನಾವು ಮಾಡ್ಬೇಕು ಅಂದ್ರೆ ಅದ್ರಲ್ಲಿ ನಮ್ಗೆ ಆಸಕ್ತಿ ಇರ್ಬೇಕು. ಆ ಆಸಕ್ತಿ ಎಷ್ಟೊಂದ್ಸಲ ನಮಗ್ ಬರ್ತಾ ಇರೋದಿಲ್ಲ, ಆದ್ರೆ ಬರ್ಸ್ಕೊಳ್ಳೇಬೇಕಾಗತ್ತೆ ಆಸಕ್ತಿಯನ್ನ. ನಾವು ಏನ್ ಮಾಡೋದು ಅವಾಗ? ಆಗ ಈ ರೀತಿಯ ಮುದ್ರೆಗಳಿರ್ಬೋದು, ಧ್ಯಾನ ಇರ್ಬೋದು, ಪ್ರಾಣಾಯಾಮಗಳಿರ್ಬೋದು ನಮ್ಗೆ ಸಹಾಯ ಮಾಡುತ್ತೆ. ಅದನ್ನ ನಾವು ಯಾವ ರೀತಿ ತಗೊಳ್ಬೇಕೋ ಆ ರೀತಿ ತಗೊಳ್ಬೇಕು. ಆದ್ರೆ ಕೆಲವರು ತುಂಬಾ ಜನ ನನಗೂ ಕಮೆಂಟ್ ಮಾಡೋದುಂಟು, ಇಷ್ಟ್ ಮಾಡ್ಬಿಟ್ರೆ ಸಾಕಾ, ಓದೋದೇ ಬೇಡವಾ, ಪಾಸ್ ಆಗ್ಬಿಡ್ತೀವಾ ಅಂದ್ರೆ. ನೀವು ಹಾಕಿನಿ ಮುದ್ರೆಯನ್ನ ಮಾಡೋದ್ರಿಂದ ನೀವು ಓದಿದ್ದೆಲ್ಲ ನೆನಪಿರುತ್ತೆ. ಆದ್ರೆ ಓದ್ದೇನೆ ಹಾಕಿನಿ ಮುದ್ರೆ ಮಾಡ್ಕೊಂಡು ಕುತ್ಕೊಂಡ್ರೆ ಏನೂ ಪ್ರಯೋಜನ ಇರೋದಿಲ್ಲ ಸ್ನೇಹಿತರೆ. ಅದಕ್ಕೆ ನಾವು ಈ ಮುದ್ರೆಗಳನ್ನ ನಮ್ಗೆ ಎಷ್ಟು ಉಪಯೋಗಕ್ಕೆ ಬರುತ್ತೋ ಅಷ್ಟು ಉಪಯೋಗಕ್ಕೆ ನಾವು ಬಳಸ್ಕೊಳ್ಬೇಕು. ಅದನ್ನ ಬಿಟ್ಟು ಆ ನಾವು ಬೇರೆ ಏನೋ ಮಾತಾಡಿದ್ರೆ ಆಗೋದಿಲ್ಲ, ಬೇರೆ ಕಮೆಂಟ್ಸ್ಗಳು ಬರುತ್ತೆ ಆ ರೀತಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಮೆಮೊರಿ ಪವರ್ ಚೆನ್ನಾಗಾಗೋದಕ್ಕೆ, ಬ್ರೈನ್ ಹೆಲ್ತಿಗೆ ಹಾಕಿನಿ ಮುದ್ರೆ ತುಂಬಾ ಸಹಾಯ ಮಾಡುತ್ತೆ, ಚಿನ್ ಮುದ್ರೆ ಕೂಡ ತುಂಬಾ ಸಹಾಯ ಮಾಡುತ್ತೆ ಸ್ನೇಹಿತರೆ. ಪ್ರಾಕ್ಟೀಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ಒಳ್ಳೆ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you.